ರಾಜ್ಯದ ಗಮನದಲ್ಲಿ, ನಮ್ಮ ನಿಮ್ಮೆಲ್ಲರ ಗಮನದಲ್ಲಿದೆ. ಬಟ್ ಏನಪ್ಪ ಅಂದರೆ, ಇವಾಗ ವಕೀಲರಾಗಿರ್ತಕ್ಕಂಥ ದೇವರಾಜೇಗೌಡರು ಕಾನೂನಿನ ಜ್ಞಾನ, ಬುದ್ಧಿ, ವಿವೇಕ, ತಿಳುವಳಿಕೆಗಳನ್ನು ಉಳ್ತಕ್ಕಂಥವ್ರು. ಅವರು ಪೊಲೀಸ್ ಇಲಾಖೆಗೆ ಒಂದು ದೂರನ್ನು ಕೊಟ್ಟು, ಏನು ಇವತ್ತು ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕರ್ನಾಟಕದ ಹೆಣ್ಣು ಮಕ್ಕಳ ಮಾನ ಮರ್ಯಾದೆ ಅನ್ನುವಂಥದ್ದು ಬೀದಿ ಪಾಲಾಗಿದೆ, ಅದನ್ನು ತಡೆಗಟ್ಟಬಹುದಾಗಿತ್ತು. ಮತ್ತು ಒಂದು ಅಪರಾಧಿಕ ಚಟುವಟಿಕೆ ಎಲ್ಲೇ ನಡೆದಿದೆ ಅನ್ನುವಂಥ ಒಂದು ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಗೆ ನಾವು ಅದನ್ನು ಫಸ್ಟು ಇನ್ಫಾರ್ಮೇಷನನ್ನು ಕೊಟ್ಟು ಆ ಅಪರಾಧವನ್ನು ತಡೆಗಟ್ಟತಕ್ಕಂಥದ್ದು ಕೂಡ ಪ್ರತಿಯೊಬ್ಬ ನಾಗರಿಕರ ಆದ್ಯ ಕರ್ತವ್ಯವಾಗಿರುತ್ತೆ. ಬಟ್ ಇಲ್ಲಿ ವಕೀಲರಾಗಿರ್ತಕ್ಕಂಥ ದೇವರಾಜೇಗೌಡರು ಈ ವಿಚಾರದಲ್ಲಿ ಮೀನಾಮೇಷಗಳನ್ನು ಎಣಿಸ್ತಾ ಮತ್ತು ಅವರು ಒಂದು ರಾಜಕೀಯ ಪಕ್ಷದ ಒಂದು ಲೀಗಲ್ ಸೆಲ್ಲಿನಲ್ಲಿ ಇರೋದ್ರಿಂದ ಅವರು ಯಾವ್ಯಾವ ರೀತಿಯ ರಾಜಕೀಯಗಳನ್ನು ಮಾಡಿದ್ದಾರೆ ಮತ್ತು ಯಾವ್ಯಾವ ರೀತಿಯ ಕಾನೂನುಗಳನ್ನು ಅವರು ಉಲ್ಲಂಘಿಸಿರುತ್ತಾರೆ ಅನ್ನುವ ಆಯಾಮದಲ್ಲಿ ತನಿಖೆ ಮಾಡಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ SITಯ ಒಂದು ತನಿಖಾ ತಂಡಕ್ಕೆ ನಮ್ಮ ಕಕ್ಷಿದಾರರಾಗಿರ್ತಕ್ಕಂಥ ಬಸೀರ್ ಅಹಮದ್ರವರು ದೂರನ್ನು ಕೊಟ್ಟಿದ್ದಾರೆ.
ನಿಮ್ಮ ಹೆಸರು ಸರ್?
ಬ್ರಹ್ಮಾನಂದ ರೆಡ್ಡಿ.
ನಿಮ್ಮ ಹೆಸರು ಹೇಳಿ ಸರ್.
ಬ್ರಹ್ಮಾನಂದ ರೆಡ್ಡಿ.
ಅಣ್ಣ, ಲೋಗೋ ತೆಗಿಯೋಣ ಒಂದು.
ಈಗಾಗಲೇ ನಮ್ಮ ಅಡ್ವೊಕೇಟ್ ಅವರು ಹೇಳಿಕೆ ನೀಡಿದಂಥ ಮಾಧ್ಯಮಕ್ಕೆ ನಿಮ್ಗೆ ಹೇಳಿಕೆ ನೀಡಿದ್ದಕ್ಕೆ ನಾನು ಬದ್ಧವಾಗಿದ್ದೀನಿ. ಈ ಕಂಪ್ಲೇಂಟ್ ಕೊಟ್ಟಿರೋ ಉದ್ದೇಶ ಏನಂದರೆ, ನಮ್ಮ ಭಾರತ ಮಾತೆಯ ಹೆಣ್ಣು ಒಂದು ಸ್ತ್ರೀ, ಆಕೆ ಮಾನ ಹರಾಜಾಗ್ತಾ ಇದೆ ಬೀದಿ ಬೀದಿ ಒಳಗಡೆ. ನಾವು ಸಂಘಟನೆಗಳೆಲ್ಲ ಇಟ್ಕೊಂಡು ಸುಮ್ಮನೆ ಏನು ಪ್ರಯೋಜನ ಇಲ್ಲ ನೋಡಿ. ತಪ್ಪಿತಸ್ಥರಿಗೆ ಕಠಿಣವಾದ ಶಿಕ್ಷೆ ಆಗಬೇಕು. ಯಾಕೆ ಶಿಕ್ಷೆ ಆಗಬೇಕು ಅಂತಂದರೆ, ಮೊದಲೇ ಇವ್ರು 2 ವರ್ಷ 3 ವರ್ಷದಿಂದ ಮೊದಲೇ ಗೊತ್ತಿತ್ತು ಅಂತ ಹೇಳ್ ಎಲ್ಲ ಮಾಧ್ಯಮದಲ್ಲಿ ನಿಮ್ಮ ಮಿತ್ರರಿಗೆಲ್ಲ ತಿಳಿಸವ್ರೆ. ಒಂದು ಕಂಪ್ಲೇಂಟ್ ಹೋಗಿ ದಾಖಲಿಸಿದ್ರೆ ಆ ಹೆಣ್ಮಕ್ಳು ಮಾನ ಮರ್ಯಾದೆ ಎಲ್ಲ ಉಳಿಯೋದ? ಆ ಹೆಣ್ಮಕ್ಳು ಜೀವನ ಏನೋ ಹಾಳಾಯ್ತು ಅಂದರೆ ಯಾರು ಹಾಕ್ತಾರೆ ಅವ್ರಿಗೆ? ಅದಕ್ಕೋಸ್ಕರ ಈ ದಿನ SIT ಮುಖ್ಯಸ್ಥರಿಗೆ ದೂರು ನೀಡಿದ್ದೀನಿ. ಮೇಡಮ್ ಅವ್ರು ಹೇಳಿದ್ರು, ಇಲ್ಲ ಸರ್ ನಿಮ್ಮದು ತಗೊಂತೀನಿ, ನಾನು ತನಿಖೆ ಮಾಡಿಸ್ತೀನಿ ಅಂತ ಹೇಳಿದ್ರು. ಭರವಸೆ ಇದೆ ಅವ್ರ ಮೇಲೆ. ಅವ್ರೇನಾನ ಕ್ರಮ ತಗೊಳ್ಳಿಲ್ಲ ಅಂತಂದರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಸಂಘಟನೆ ಮುಖಾಂತರ ಹೋರಾಟ ಮಾಡಬೇಕಾಗ್ತದೆ ಅಂತ ತಿಳಿಸ್ತಾ, ಈ ನಮ್ಮ ಲಾಯರ್ ಏನು ಹೇಳಿಕೆ ನೀಡಿದ್ರಲ್ಲ, ಅದಕ್ಕೆ ನಾನು ಬದ್ಧವಾಗಿದ್ದೀನಿ ಅಂತ ತಿಳಿಸ್ತಾ ಇದ್ದೀನಿ.
ಯಾವ ಸಂಘದ ರಾಜ್ಯಾಧ್ಯಕ್ಷ?
ಸರ್, ಯಾವ್ದ್ರ ರಾಜ್ಯಾಧ್ಯಕ್ಷರು?
ಅಲ್ಲೇ ಲೆಟ್ರಲ್ಲಿ ಇದೆ ನೋಡಿ.
ಸರ್, ಯಾವ್ದ್ರ ರಾಜ್ಯಾಧ್ಯಕ್ಷರು?